ಕೇವಲ ಮುಸ್ಲಿಮರ ಅಲ್ಪಸಂಖ್ಯಾತರ ಭಾವನಾತ್ಮಕವಾದಂಥ ಅಸ್ತ್ರಶಸ್ತ್ರಗಳನ್ನಷ್ಟೇ ಉದ್ದೀಪನಗೊಳಿಸಿ ಸಮಾಜದಲ್ಲಿ ಗಲಭೆ ಎಬ್ಬಿಸಿ ತಂತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳಿಕ್ಕೆ ಹೊರಟಂಥವ್ರು ಯಾರಾದರೂ ಇದ್ರೆ ಈ ಇಂಡಿ ಕೂಟ, ಕಾಂಗ್ರೆಸ್ಸು ಮತ್ತು ಬಂಗಾಳದ ದೀದಿ ಅಂತ. ಕೇಂದ್ರ ಸರ್ಕಾರ ತಂದಂಥ ಯಾವುದೇ ಕಾನೂನಿರ್ಬೋದು, ಯಾವುದೇ ಹೆಜ್ಜೆಗಳನ್ನಿರ್ಬೋದು, ಅದರ ವಿರುದ್ಧವಾಗಿಯೇ ಬಂಗಾಳದಲ್ಲಿ ಮುಸ್ಲಿಂ ಸಮುದಾಯವನ್ನ ಮತ್ತು ಅಲ್ಲಿಯ ಈ ನುಸುಳುಕೋರರನ್ನ ಬಳಸಿಕೊಂಡು mamata banerjee ಅವರು ದಂಗೆಯನ್ನ ಎಬ್ಬಿಸಿದ್ದಾರೆಯೇ ಹೊರತು ದೇಶಕ್ಕಾಗಿ ಯಾವತ್ತೂ ಕೈ ಜೋಡಿಸಿಲ್ಲ. ರಾಹುಲ್ ಗಾಂಧಿಯನ್ನ ನಂಬಿದ್ರೆ ಯಾವುದೇ ನಮ್ಮ ಉದ್ದೇಶವನ್ನ ಈಡೇರಿಸಿಕೊಳ್ಳಿಕ್ಕೆ ಆಗುದಿಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ಆದ್ರಿಂದ ರಾಹುಲ್ ಗಾಂಧಿಯ ನಾಯಕತ್ವವನ್ನು ಇಂಡಿ ಕೂಟವೂ ಒಪ್ಕೊಳ್ತಾ ಇಲ್ಲ. ಪರ್ಯಾಯವಾಗಿ ವಿದೇಶದ ಟೂಲ್ ಕಿಟ್ ಸಂಘಟನೆಗಳು ಕೂಡ ಅವರನ್ನ ಬದಿಗಿಟ್ಟಿದೆ. ಈ ಬಂಗಾಳದ ಬೆಂಕಿ ಹೊತ್ತಿ ಉರಿಯುವಂತ ವಕ್ಫ್ ಕಾಯ್ದೆಯ ತಿದ್ದುಪಡಿಯ ವಿರುದ್ಧವಾದಂತ ಪ್ರತಿಭಟನೆಯ ಹೆಸರಿನ ದೇಶದ್ರೋಹಿ ಚಟುವಟಿಕೆಗಳೇನಿದೆ, ಮುಂಬರುವ ಬಂಗಾಳದ ಚುನಾವಣೆಗೆ ನಿರ್ದಿಷ್ಟವಾದಂತ ತಯಾರಿ ಅಂತಲೇ ಚಿತ್ರಿಸಲಾಗ್ತಾ ಇದೆ, ಅಳೆಯಲಾಗ್ತಾ ಇದೆ, ಅದು ಜಿಜ್ಞಾಸೆಗೆ ಒಡ್ಲಾಗ್ತಾ ಇದೆ. ಕೇಂದ್ರ ಸರ್ಕಾರ ಈಗಲೂ ಕೂಡ ಏನಾದರೂ ಮೀನಾಮೇಷ ಮಾಡಿದ್ರೆ, ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರ್ಲಿಕ್ಕೆ ಹಿಂದೇಟ್ ಹಾಕಿದ್ರೆ ಇನ್ನೊಂದು ಮಣಿಪುರ ಆಗತ್ತೆ ಇದು. ನಮಸ್ತೆ, ಬಿ ಗಣಪತಿ news ಚಾನೆಲ್ಗೆ ಸ್ವಾಗತ. ನನ್ನನ್ನು ಕಾಡುವ ಒಂದೇ ಒಂದು ಪ್ರಶ್ನೆ ಏನು ಅಂತಂದರೆ, ಈ ದೇಶದ ಸಾರ್ವಭೌಮತ್ವವನ್ನು, ಈ ದೇಶದ ಅಖಂಡತೆಯನ್ನು, ಈ ದೇಶದ ಸಂವಿಧಾನವನ್ನು, ಈ ಜಿ ದೇಶದ ಜನತಂತ್ರ ವ್ಯವಸ್ಥೆಯನ್ನು, ನೂರ ನಲವತ್ತು ಕೋಟಿ ಜನರ ಪ್ರಾತಿನಿಧಿಕವಾದಂಥ ಸರ್ಕಾರವನ್ನು, ಸುಪ್ರೀಂ ಕೋರ್ಟನ್ನು ಉಲ್ಲಂಘಿಸುವ, ಎಲ್ಲ ಆದೇಶಗಳನ್ನು ತನ್ನ ಕಾಲಡಿಗೆ ಹಾಕಿ ಹೊಸಕುವ ರಾಜ್ಯ ಸರ್ಕಾರದ ದರ್ಪ, ದುರಹಂಕಾರ, ಹಿಟ್ಲರ್ಗಿರಿಯನ್ನು ಕೊನೆಗೂ ಅದನ್ನು ಸಹಿಸಬೇಕೇ ಅಥವಾ ಅದನ್ನು ಕಿತ್ತು ಒಗೆದು ಈ ದೇಶದ ಸಾರ್ವಭೌಮತ್ವವನ್ನು ಕಾಪಾಡಬೇಕೇ? ಈ ಪ್ರಶ್ನೆ ನಮಗೆ ಇವತ್ತು ಮೂಲಭೂತವಾಗಿ ಕಾಡ್ತಾ ಇದೆ. ಅದು ಇನ್ಯಾರ ಪ್ರಶ್ನೆಯೂ ಅಲ್ಲ. ತಮಿಳುನಾಡಿನಂಥ, ಕೇರಳದಂಥ ರಾಜ್ಯಗಳ ಮುಖ್ಯಮಂತ್ರಿಗಳ ದುರಹಂಕಾರವನ್ನು ಕಂಡೂ ಕೂಡ ಇದರ ಒಂದು ಪರಮೋಚ್ಚವಾದಂಥ ಈ ಪ್ರಶ್ನೆಯನ್ನು ಹುಟ್ಟುಹಾಕ್ತಾ ಇರುವಂಥದ್ದು ಬಂಗಾಳದ ದೀದಿ. ಈಗಾಗಲೇ ನಿಮ್ಮ ಎದುರು ಒಂದು ವಿಡಿಯೋವನ್ನು ಪ್ರಸ್ತುತಪಡಿಸಿದೆ ನಾನು.
ವಕ್ಫ್ ಕಾಯ್ದೆಯ ತಿದ್ದುಪಡಿ ವಿಷಯದಲ್ಲಿ ಮಮತಾ ಬ್ಯಾನರ್ಜಿಯವರ ಒಂದು ಕೇಂದ್ರ ಸರ್ಕಾರದ ರೀತಿ ನೀತಿ ಕಾನೂನಿನ ಅಳವಡಿಕೆಯನ್ನು ಧಿಕ್ಕರಿಸುವಂಥ ಉದ್ದಟತನದ ಪ್ರಶ್ನೆ ಎಷ್ಟು ಮೇರೆ ಮೀರಿದೆ. ಇದನ್ನು ಯಾಕೆ ಕೇಂದ್ರ ಸರ್ಕಾರ ಸರ್ಕಾರ ಇದನ್ನು ಸಹಿಸ್ತಾ ಇದೆ, ರಾಷ್ಟ್ರಪತಿಗಳು ಯಾಕೆ ನೋಡಿಯೂ ನೋಡದ ಹಾಗೆ ಕೂತಿದ್ದಾರೆ ಅನ್ನುವ ಪ್ರಶ್ನೆಯನ್ನು ಹಲವು ಬಾರಿ ನಾವು ಹಾಕಿದ್ದೇವೆ. ಈಗ ಅದರ ಆತ್ಯಂತಿಕ ಪರಿಸ್ಥಿತಿ ಎದುರಾಗಿದೆ. ಬಹಳಷ್ಟು ಇದರ ಈ ಸಮಸ್ಯೆಯ ಒಳಗೆ ದೇಶದ್ರೋಹಿತನದ ಮತ್ತು ವಿದೇಶಿ ಶಕ್ತಿಗಳೊಟ್ಟಿಗೆ ಕೈ ಕೈ ಮಿಲಾಯಿಸಿದ, ಕೈ ಕೈ ಜೋಡಿಸಿದ ಒಂದು ರುದ್ರ ಭೀಕರವಾದಂಥ ದೇಶದ್ರೋಹಿತನದ ಹೊಳಹು, ಅದರ ಸೂಚನೆ ಕೂಡ ಕಾಣ್ತಾ ಇದೆ. ಹಾಗಾದರೆ ಏನು, ಅವೆಲ್ಲವನ್ನ ಮಾತಾಡೋಣ. ನಮ್ಮ ಚಾನಲನ್ನು ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಮೊದಲನೇದಾಗಿ, ವಕ್ಫ್ ಕಾಯ್ದೆಯ ತಿದ್ದುಪಡಿ ಕಾನೂನಾಗಿ ಜಾರಿಯಾದಾಗ ಭಾರತದಲ್ಲಿ ಬೆಂಕಿ ಬೀಳುತ್ತೆ, ಭಾರತದಲ್ಲಿ ರಕ್ತ ಹರಿಯುತ್ತದೆ ಅಂತೆಲ್ಲ ಗುಡುಗಿದ ಓ I C and ಇಂಡಿ ಕೂಟದ ಮಾತು ಇಡೀ ಭಾರತದಲ್ಲಿ ಅದು ಪ್ರತಿಧ್ವನಿಸಿರಲಿಲ್ಲ. ಜಮ್ಮು ಕಾಶ್ಮೀರದಲ್ಲಿ ಅಲ್ಲಿ ಇಲ್ಲಿ ಕೆಲವು ಕಡೆ ಪ್ರತಿಭಟನೆಗಳು ನಡೆದಿದ್ದವು. ಪ್ರತಿಭಟನೆ ಬೇರೆ, ಹಿಂಸಾಚಾರ ಬೇರೆ, ಪ್ರತಿರೋಧ ಬೇರೆ. ಆದರೆ ಸಮಾಜವನ್ನು ಹಾಳುಗೆಡವುವ, ಸಾಮಾನ್ಯರ ಬದುಕಿಗೆ ಬೆಂಕಿ ಹಚ್ಚುವ ಕೆಲಸ ಬೇರೆ. ಆದರೆ ಪಶ್ಚಿಮ ಬಂಗಾಳದಲ್ಲಿ ಇದು ಆಗ್ತಾ ಇದೆ. ನಿನ್ನೆಯಿಂದ ಪಶ್ಚಿಮ ಬಂಗಾಳದಲ್ಲಿ ಮೇರೆ ಮೀರಿದ ದುರ್ವರ್ತನೆ ಇವತ್ತು ಕ ಕಲ್ kolkata ದ ರಾಜಧಾನಿಗೆ ಅಡಿಯಿಟ್ಟಿದ್ದಾರೆ. ಕಂಡ ಕಂಡ ಆಸ್ತಿ ಪಾಸ್ತಿಗಳನ್ನು ಬೆಂಕಿ ಹಚ್ಚುತ್ತಾ ಇದ್ದಾರೆ, ಹಿಂಸಾಚಾರಕ್ಕೆ ಇಳಿಯುತ್ತಾ ಇದ್ದಾರೆ. ಆಶ್ಚರ್ಯ ಅಂತಂದರೆ ಮಮತಾ ಬ್ಯಾನರ್ಜಿಯವರ ಸರ್ಕಾರ ಇದೆ, ರಾಜ್ಯದಲ್ಲಿ ಯಾವುದೇ ರೀತಿಯ ಹಿಂಸಾಚಾರ ನಡೆದರೂ ಅದಕ್ಕೆ ಪ್ರತಿಯಾಗಿ ಪೊಲೀಸರನ್ನು ಬಳಸಿ ಸಾಮಾಜಿಕರ ರಕ್ಷಣೆ, ಸಮಾಜದ ಸೊತ್ತಿನ ರಕ್ಷಣೆ, ಸರ್ಕಾರದ ಸೊತ್ತಿನ ರಕ್ಷಣೆ, ಮುಖ್ಯವಾಗಿ ಶಾಂತಿಯನ್ನು ಕಾಪಾಡುವಂಥದ್ದು, ಇವೆಲ್ಲವೂ ಆಯಾಯ ಸರ್ಕಾರದ ಕೆಲಸ. ತಮ್ಮ ಹದ್ದನ್ನು ಮೀರಿದಾಗ ಕೇಂದ್ರ ಸರ್ಕಾರದ ಪಡೆಗಳನ್ನು ಅದಕ್ಕೆ ಬಳಸ್ಕೊಳ್ಳುವಂಥ ಹಕ್ಕು ಅವರಿಗಿದೆ.
ಆದರೆ ಇಲ್ಲಿ ಆಶ್ಚರ್ಯ ಅಂತಂದರೆ, ಭಯೋತ್ಪಾದಕತೆಯ ಧ್ವನಿಯಲ್ಲಿ, ಜೆಹಾದಿಯ ಧ್ವನಿಯಲ್ಲಿ ಕೇವಲ ವಕ್ಫ್ ಕಾನೂನಿನ ತಿದ್ದುಪಡಿಯ ಕಾರಣವನ್ನಷ್ಟೇ ಇಟ್ಟುಕೊಂಡು ಕೇಂದ್ರ ಸರ್ಕಾರದ, ಕೇಂದ್ರ ಪ್ರಭುತ್ವದ ಸಾರ್ವಭೌಮತೆಗೆ ಧಕ್ಕೆ ತರುವಂಥ ದೇಶದ್ರೋಹಿಗಳ ಒಂದು ಪುಂಡಾಟ ಮತ್ತು ಗಲಭೆಕೋರರ ಆವುಟವನ್ನಷ್ಟೇ ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಇವರು ನಿಜವಾದಂಥ ಈ ದೇಶದ ಮುಸ್ಲಿಮರಲ್ಲ. ನಿಜವಾದಂಥ ವಕ್ಫ್ ಕಾಯ್ದೆಯಿಂದ ಆಗಬಹುದಾದಂಥ ಮುಸ್ಲಿಂ ಸಮುದಾಯದ ಅಭ್ಯುದಯ, ಬಡತನದ ಆ ಕೂಪದಲ್ಲಿ ನೂರಾರು ವರ್ಷಗಳಿಂದ ಬೇಯ್ತಾ ಇರುವಂಥ ಆ ಬಡಬಗ್ಗರಿಗೆ ಆಗಬಹುದಾದಂಥ ಸಹಾಯ, ಸಹಕಾರ ಇವೆಲ್ಲವನ್ನ ದೃಷ್ಟಿಯಲ್ಲಿಟ್ಟುಕೊಂಡು ನೋಡಿದಾಗ ವಕ್ಫ್ ಬಿಲ್ಲಿನ ತಿದ್ದುಪಡಿ ಹಿಂದೂಗಳಿಗೋ ಇನ್ನೊಬ್ಬರಿಗೋ ಯಾರಿಗೋ ನ್ಯಾಯವನ್ನು ಕೊಡ್ಲಿಕ್ಕೆ ಹೊರಟದ್ದಲ್ಲ. ಆ ವಕ್ಫ್ ಮಂಡಳಿಯಲ್ಲಿ ಆಗ್ತಾ ಇರುವಂಥ ಭ್ರಷ್ಟಾಚಾರ, ಆ ವಕ್ಫ್ ಆಸ್ತಿಯನ್ನು ಬಳಸ್ಕೊಂಡು ಉಂಡು ತೇಗಿ ತಮ್ಮ ಸಂತಾನಗಳನ್ನು ಬೆಳೆಸ್ಕೊಳ್ತಾ ಇರುವಂಥ ಆ ಸಮುದಾಯದ ರಾಜಕಾರಣಿಗಳು, ಫಟಿಂಗರು, ಪುಂಡುಪೋಖರಿಗಳು, ಭ್ರಷ್ಟಾಚಾರಿಗಳು, ಇವರೆಲ್ಲರಿಂದ ಅದನ್ನು ರಕ್ಷಿಸಿ ಈ ದೇಶದಲ್ಲಿ ಇರುವಂಥ ಸರ್ಕಾರವನ್ನಾಗಲಿ, ಸುಪ್ರೀಂ ಕೋರ್ಟನ್ನಾಗಲಿ, ರಾಷ್ಟ್ರಪತಿಗಳನ್ನಾಗಲಿ ಸಂಪೂರ್ಣವಾಗಿ ಧಿಕ್ಕರಿಸಿ ತಾವೇ ಸುಪ್ರೀಮು, ತಾವೇ ಅಂತಿಮ ಅನ್ನುವಂಥ ಒಂದು ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ಕಾಂಗ್ರೆಸ್ ಕೊಟ್ಟಂಥ ಬ್ರಹ್ಮಾಸ್ತ್ರ ಏನಿತ್ತಲ್ಲ ಅದನ್ನು ತೆಗೆದು ಅದನ್ನು ಸಾರ್ವತ್ರಿಕಗೊಳಿಸುವ, ಸಾಮಾಜೀಕರಣಗೊಳಿಸುವ, ಸಾಂವಿಧಾನಿಕಗೊಳಿಸುವಂಥ ಒಂದು ಪ್ರಕ್ರಿಯೆ ಈ ವಕ್ಫ್ ತಿದ್ದುಪಡಿ ಕಾಯ್ದೆಯ ಪರಿಣಾಮ. ಅದರ ಆತ್ಯಂತಿಕ ಪರಿಣಾಮ ಆಗೋದು ಮುಸ್ಲಿಂ ಸಮುದಾಯಕ್ಕೆ ಹೊರತು ಬೇರೆಯದಕ್ಕೆ ಅಲ್ಲ. ಇದು ಯಾವುದನ್ನೂ ಅರ್ಥ ಮಾಡಿಕೊಳ್ದೇನೆ ಕೇವಲ ಮುಸ್ಲಿಮರ ಅಲ್ಪಸಂಖ್ಯಾತರ ಭಾವನಾತ್ಮಕವಾದಂಥ ಅಸ್ತ್ರಶಸ್ತ್ರಗಳನ್ನಷ್ಟೇ ಉದ್ದೀಪನಗೊಳಿಸಿ ಸಮಾಜದಲ್ಲಿ ಗಲಭೆ ಎಬ್ಬಿಸಿ ತಂತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಹೊರಟಂಥವ್ರು ಯಾರಾದರೂ ಇದ್ದರೆ ಈ ಇಂಡಿಕೂಟ, ಕಾಂಗ್ರೆಸ್ಸು ಮತ್ತು ಬಂಗಾಳದ ದೀದಿ ಅಂಥವ್ರು. ಲಂಡನ್ಗೆ ಹೋಗ್ತಾರೆ, ಅಲ್ಲೂ ಉಗಿಸ್ಕೊಳ್ತಾರೆ. ಆದರೆ ಲಂಡನ್ಗೆ ಹೋಗಿ ನಮ್ಮ ನಾಡಿಗೆ ನೀವು ಬಂದು ಇನ್ವೆಸ್ಟ್ ಮಾಡಿ ಅಂತ ಕರೆ ಕೊಟ್ಟು ಬಂದವರು ಈ ಹೋರಾಟವನ್ನು ಮಾಡಿಸ್ತಾ ಇದ್ದಾರೆಯೇ ಅನ್ನುವ ಪ್ರಶ್ನೆ ರಾಷ್ಟ್ರಕ್ಕೆ ಕಾಡ್ತಾ ಇದೆ. ಯಾಕೆ ಈ ಪ್ರಶ್ನೆ ಅಂತಂದರೆ, ಈಗ ಅಲ್ಲಿ ಮುಕ್ ವಕ್ಫ್ ಕಾಯ್ದೆಯನ್ನು ನಾನು ಜಾರಿಗೆ ತರುವುದಿಲ್ಲ, ಒಂದು ಪಾಯಿಂಟ್. ಆಮೇಲೆ ಈ ಗಲಭೆ ನಡೆದಾಗ ಪೊಲೀಸರ ತೀವ್ರ ತಾಟಸ್ಥ್ಯ ಎಷ್ಟರ ಮಟ್ಟಿಗೆ ಅಂದರೆ ನೀವು ವಿಡಿಯೋಗಳನ್ನು ನೋಡ್ಬೋದು, ಪೊಲೀಸರೇ ಜೀವ ಉಳಿಸ್ಕೊಳ್ಳಿಕ್ಕೆ ಓಡಿ ಹೋಗಿ ಪೆಟ್ರೋಲ್ ಬಂಕೋ ಇನ್ನೊಂದು ಕಡೆನೋ ರಕ್ಷಣೆಯನ್ನು ಬಯಸ್ತಾ ಇದ್ದಾರೆ. ಪೊಲೀಸರ ಕಾಲರ್ಗೆ ಹಿಡಿದು ಹೊಡೆತಾ ಇದ್ದಾರೆ, ಕಂಡು ಕಂಡಲ್ಲಿ ಬೆಂಕಿ ಹಾಕ್ತಾ ಇದ್ದಾರೆ. ಆದರೆ ಪೊಲೀಸ್ ಪಡೆಯನ್ನು ಈವರೆಗೂ ಬಳಸಿಲ್ಲ.
ಪೊಲೀಸರು ತಟಸ್ಥವಾಗಿದ್ದಾರೆ. ಯಾಕೆ? ನಿಮ್ಮ ಆಸ್ತಿಯನ್ನು ಹೊಡೆಯಲಾಗ್ತದೆ, ನಿಮ್ಮ ಭಾವನೆಗೆ ಧಕ್ಕೆ ತರಲಾಗಿದೆ, ನೀವು ಹೆದರಿದ್ದೀರಿ, ಭಯಗೊಂಡಿದ್ದೀರಿ, ನಿಮ್ಮನ್ನು ನಾನು ಕೈ ಬಿಡುವುದಿಲ್ಲ, ನಾನು ನಿಮ್ಮನ್ನು ರಕ್ಷಿಸ್ತೇನೆ, ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಇಲ್ಲಿ ಜಾರಿ ಮಾಡುವುದಿಲ್ಲ ಅಂತ ಉದ್ಘೋಷಿಸಿ ಈ ಪ್ರತಿಭಟನೆ ಹೊರಟಿದೆ. ದೀದಿಯೇ ಸ್ವತಃ ಈ ಉದ್ಘೋಷವನ್ನು ಮಾಡಿದ್ದಾರೆ. ಆದ್ದರಿಂದ ಇಡೀ ಮುಸ್ಲಿಂ ಸಮುದಾಯದ ಪುಂಡು ಪೋಖರಿಗಳು ಎದ್ದು ಹೊರಟಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಅಂತಂದರೆ, ಇಲ್ಲಿಯವರೆಗೆ ಕೇಂದ್ರ ಸರ್ಕಾರ ತಂದಂಥ ಯಾವುದೇ ಕಾನೂನಿರ್ಬೋದು, ಯಾವುದೇ ಹೆಜ್ಜೆಗಳನ್ನಿರ್ಬೋದು, ಅದರ ವಿರುದ್ಧವಾಗಿಯೇ ಬಂಗಾಳದಲ್ಲಿ ಮುಸ್ಲಿಂ ಸಮುದಾಯವನ್ನು ಮತ್ತು ಅಲ್ಲಿಯ ಈ ನುಸುಳುಕೋರನ್ನು ಬಳಸಿಕೊಂಡು ಈವರೆಗೆ ಮಮತಾ ಬ್ಯಾನರ್ಜಿಯವರು ದಂಗೆಯನ್ನು ಎಬ್ಬಿಸಿದ್ದಾರೆಯೇ ಹೊರತು ದೇಶಕ್ಕಾಗಿ ಯಾವತ್ತೂ ಕೈ ಜೋಡಿಸಿಲ್ಲ. ಈಗಲೂ ಅದೇ ಆಗ್ತಾ ಇದೆ. ಪ್ರತಿಭಟಿಸುವುದು ಹಕ್ಕು. ಕಾನೂನಿನಲ್ಲಿ ಮೊದಲು ಹದಿಮೂರು ಅರ್ಜಿ, ಈಗ ಹದಿನೆಂಟು ಹತ್ತೊಂಬತ್ತಕ್ಕೆ ಏರಿದೆ. ಅದನ್ನು ಸ್ವೀಕರಿಸಿದೆ ಸುಪ್ರೀಂ ಕೋರ್ಟ್ ಪೀಠ, ವಿಚಾರಣೆಗೆ ತೆಗೆದುಕೊಳ್ಳಲಿಕ್ಕೆ ಒಪ್ಪಿದೆ. ಕಾನೂನಾತ್ಮಕವಾಗಿ ಅಲ್ಲಿ ವಾದ ವಿವಾದಗಳು ನಡೀತವೆ, ಆಮೇಲೆ ಅದಕ್ಕೆ ಅದರದೇ ಆದಂಥ ತೀರ್ಪು ಬರ್ತದೆ. ಆದರೆ ಇವತ್ತು ಈ ಮುಸ್ಲಿಂ ಪಟ್ಟಭದ್ರರು ಧಮಕಿ ಹಾಕಿದ್ದಾರೆ ಈಗಲೇ, ವಕ್ಫ್ ಕಾಯ್ದೆಯ ವಿರುದ್ಧ ತೀರ್ಪು ಬಂದರೆ ಸ್ವೀಕರಿಸ್ತೇವೆ, ಇಲ್ಲದೇ ಇದ್ದರೆ ನಾವು ಅದನ್ನು ಸ್ವೀಕರಿಸುವುದು ಕೂಡ ನಮ್ಮ ಮರ್ಜಿಗೆ ಬಿಟ್ಟದ್ದು ಅಂತ. ಯಾವ ದೇಶದಲ್ಲಿದ್ದೀರಿ? ಯಾವ ದೇಶದ ನೀರು ಕುಡಿತಾ ಇದ್ದೀರಿ? ಯಾವ ದೇಶದ ಅನ್ನ ತಿಂತಾ ಇದ್ದೀರಿ? ಈ ದೇಶದಲ್ಲಿ ಕಾನೂನು, ಈ ದೇಶದಲ್ಲಿ ಒಂದು ಸುಪ್ರೀಂ ಕೋರ್ಟು, ಈ ದೇಶದಲ್ಲಿ ಒಂದು ಆಡಳಿತ, ಕೇಂದ್ರ ಸರ್ಕಾರ, ಸಾರ್ವಭೌಮತೆ ಇದೆ ಅನ್ನೋದನ್ನು ಮರ್ತಿದ್ದೀರೇನು? ಇಂಥ ಉದ್ದಟತನದ ದೇಶದ್ರೋಹಿಗಳಿಗೆ ಈ ದೀದಿ ಅಂತವರು ಬೆಂಬಲ ಕೊಡ್ತಾರೆ. ಪ್ರತಿಭಟನೆಯ ಹೆಸರಿನಲ್ಲಿ ಹಿಂಸಾಚಾರ ಮಾಡಲಿಕ್ಕೆ ಬಿಡ್ತಾರೆ, ಬೆಂಕಿ ಹಚ್ಚಲಿಕ್ಕೆ ಬಿಡ್ತಾರೆ. ಕರ್ನಾಟಕದಲ್ಲಿ ಯಾವುದೋ ಒಂದು ಪುಟಗೋಸಿ ಮಹಾನಗರ ಪಾಲಿಕೆ ಒಬ್ಬ ಸದಸ್ಯ ಕಾಂಗ್ರೆಸ್ಸಿನವನು ಬೆಂಕಿ ಹಚ್ಚಿ ಹಳ್ಳಿಯಲ್ಲಿ ಎಂಟು ಹತ್ತು ಜನರ ಕೊಂದು ಹಾಕಿ, ಬೆ ಬಸ್ಸಿಗೆ ಬೆಂಕಿ ಹಾಕಿ, ಮಾಡಬಾರದು ಎಲ್ಲ ಇದನ್ನು ಮಾಡಿ, ಹಿಂಸಾಚಾರಗಳನ್ನು ಮಾಡಿ ಅಂತ ಕರೆ ಕೊಡ್ತಾನೆ. ಅವನನ್ನು ಬಂಧಿಸುವಂಥ ಒಂದು ಕನಿಷ್ಠ ಮಟ್ಟದ ಯೋಗ್ಯತೆಯು ಈ ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯನ ಸರ್ಕಾರಕ್ಕೆ ಇಲ್ಲ. ಅಂಥದ್ರ ಮಧ್ಯೆ ಈ ಬಂಗಾಳದಲ್ಲಿ ನಡೀತಾ ಇರುವಂಥ ಈ ದೊಂಬಿ, ಈ ಬೆಂಕಿ ಹಾಕುವಿಕೆ, ಈ ಪ್ರತಿಭಟನೆಯ ಹೆಸರಿನಲ್ಲಿ ನಡೆಯುವಂಥ ಹಿಂಸಾತ್ಮಕ ಚಟುವಟಿಕೆಗಳನ್ನು ಗಮನಿಸಿದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಸಿ ಎ ಎ ಮತ್ತು ಎನ್ ಆರ್ ಸಿಯನ್ನು ವಿರೋಧಿಸಿ ಬಂಗಾಳದಲ್ಲಿ ಒಂದು ಬೆಂಕಿ ಹಾಕಿದ್ರಲ್ಲ, ಹನ್ನೆರಡಕ್ಕೂ ಹೆಚ್ಚು ರೈಲನ್ನು ಸುಟ್ರಲ್ಲ, ಹದಿನೇಳಕ್ಕೂ ಹೆಚ್ಚು ಬಸ್ಸನ್ನು ಸುಟ್ಟರು, ರೈಲು ಕಂಬಿಗಳನ್ನು ಕಿತ್ತರು.
ಈ ರೀತಿಯ ದೊಂಬಿ, ಹಿಂಸೆ, ಸಾವು, ನೋವು ಇದಕ್ಕೆ ಕಾರಣವಾದಂಥ ದಂಗೆಯ ನೆನಪನ್ನು ಇದು ತರ್ತಾ ಇದೆ. ಹಾಗಾದರೆ ಇದು ಯಾಕೆ ನಡೀತಾ ಇದೆ? ಕೇವಲ ಮುಸ್ಲಿಂ ವಕ್ಫ್ ಕಾಯ್ದೆಯ ತಿದ್ದುಪಡಿಗೋಸ್ಕರ ಅದರ ವಿರುದ್ಧವಾದ ಪ್ರತಿಭಟನೆಯ ಹೆಸರಿನಲ್ಲಿ ನಡೀತಾ ಇರುವಂಥ ಹಿಂಸಾಚಾರವ ಇದು? ಅಷ್ಟಕ್ಕೆ ನಿಲ್ಲುವುದಿಲ್ಲ ಇದು. ಇತ್ತೀಚೆಗೆ ಗಮನಿಸಿದ್ದೀರಿ, ರಾಹುಲ್ ಗಾಂಧಿಯನ್ನ ಮತ್ತು ಇಂಡಿ ಕೂಟದ ನಾಯಕತ್ವವನ್ನು ಇದೇ ದೀದಿ ಪ್ರಶ್ನಿಸ್ತಾ ಇದ್ದಾರೆ. ನಾನೇ ಮುಂದಿನ ಇಂಡಿ ಕೂಟದ ನಾಯಕಿ, ಮೋದಿಯವರಿಗೆ ಎದುರು ನಿಲ್ಲುವ ಸಾಮರ್ಥ್ಯ ಏನಾದ್ರು ಇದ್ದರೆ ಅದು ನನಗೆ ಮಾತ್ರ. ಆ ಕಾರಣಕ್ಕಾಗಿ ಇಂಡಿ ಕೂಟದ ನಾಯಕತ್ವದ ಪದಗ್ರಹಣಕ್ಕಾಗಿ ಇದು ನಡೀತಾ ಇರುವಂಥ ತಾಲೀಮೇ. ಹಾಗಾದರೆ ಒಂದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದಲ್ಲಿ ಮುಸ್ಲಿಮರಿಗೆ ಯಾವುದೇ ರೀತಿಯ ಸಹಿಷ್ಣುತೆ ಇಲ್ಲ, ಭಾರತದ ಮುಸ್ಲಿಮರಿಗೆ ಭದ್ರತೆ ಇಲ್ಲ, ಭಾರತದ ಮುಸ್ಲಿಮರ ಆಸ್ತಿಯನ್ನು ಕ ಕಿಸಿದು ಕಸ ಕಸಿದುಕೊಳ್ತಾ ಆಗ್ತಾ ಇದೆ, ನಾನು ವಿದೇಶದಿಂದ ಬಂಡವಾಳವನ್ನು ತರಬೇಕು ಅಂತ ಹೊರಟಾಗಲೂ ಆ ಬಂಡವಾಳ ಹೂಡಿಕೆದಾರರಿಗೆ ಭಯ ಹುಟ್ಟಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾಕೆಂತಂದರೆ ಭಾರತದ ಮುಸ್ಲಿಮರನ್ನು ಈ ಎನ್ ಡಿ ಎ ಸರ್ಕಾರ ಅತ್ಯಂತ ಕನಿಷ್ಠವಾಗಿ ಅಮಾನುಷವಾಗಿ ನಡೆಸ್ಕೊಳ್ತಾ ಇದೆ ಅನ್ನುವ ಒಂದು ಪಿಕ್ಚರನ್ನು ತೋರಿಸುವ ಮೂಲಕ ಇಡೀ ನನ್ನ ಸಾಮರ್ಥ್ಯ ಏನು, ಕೇಂದ್ರ ಸರ್ಕಾರವನ್ನೇ ಎದುರು ಹಾಕ್ಕೊಂಡು ನಾನು ಬದುಕಬಲ್ಲೆ, ನನ್ನನ್ನು ಯಾರು ತಡೀತಾರೆ ಅನ್ನುವಂಥ ದಿಟ್ಟ ಆ ಧೀಮಂತಿಕೆಯ ಪ್ರದರ್ಶನವನ್ನು ಈ ಪುಟಗೋಸಿ ದೇಶದ್ರೋಹಿಗಳು ಬೆಂಕಿ ಹಚ್ಚುವ ಮೂಲಕ ತೋರಿಸಿಕೊಟ್ಟು ಮಹಾನಾಯಕಿಯಾಗಿ ನಾನು ಆವಿರ್ಭಾವಗೊಳ್ಳಬೇಕು ಅನ್ನುವಂಥ ಒಂದು ಕನಸಿನ ಪ್ರತೀಕ ಇದು ಅಂತ ಅನಿಸ್ತಾ ಇದೆ ಒಂದು. ಎರಡನೇದು, lok sabha ಚುನಾವಣೆಯಲ್ಲಿ ನಿರ್ಣಾಯಕವಾದಂಥ ಇಂಡಿ ಕೂಟದ ಸೋಲು, ಅದರ ನಂತರ ನಡೆದಂಥ ಹಲವು ಚುನಾವಣೆಗಳಲ್ಲಿ ನೆಲಕಚ್ಚಿದ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯ ಪರ್ಫಾರ್ಮೆನ್ಸನ್ನು ನೋಡಿ ಸೊರೋಸ್ನಂಥವರು, ವಿದೇಶಿ ಶಕ್ತಿಗಳು, ಚೈನಾ ಗೀನಾ ಎಲ್ಲ ಸೇರಿ ಏನು ಫಂಡಿಂಗ್ ಮಾಡ್ತಾ ಇದ್ರಲ್ಲ ಈ ಟೂಲ್ ಕಿಟ್ಟು, ಅದು ಬಂಗಾಲಕ್ಕೆ ಬದಲಾಗಿದೆಯೇ? ಈ ಪ್ರಶ್ನೆನೂ ಕಾಡ್ತಾ ಇದೆ. ರಾಹುಲ್ ಗಾಂಧಿಯನ್ನು ಕೈ ಬಿಡಲಾಗಿದೆ. ರಾಹುಲ್ ಗಾಂಧಿಯನ್ನು ನಂಬಿದರೆ ಯಾವುದೇ ನಮ್ಮ ಉದ್ದೇಶವನ್ನು ಈಡೇರಿಸ್ಕೊಳ್ಳಿಕ್ಕೆ ಆಗುವುದಿಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ಆದ್ದರಿಂದ ರಾಹುಲ್ ಗಾಂಧಿಯ ನಾಯಕತ್ವವನ್ನು ಇಂಡಿ ಕೂಟವೂ ಒಪ್ಕೊಳ್ತಾ ಇಲ್ಲ. ಪರ್ಯಾಯವಾಗಿ ವಿದೇಶದ ಟೂಲ್ ಕಿಟ್ ಸಂಘಟನೆಗಳು ಕೂಡ ಅವರನ್ನು ಬದಿಗಿಟ್ಟಿದೆ. ಹಾಗಾದರೆ ಭಾರತದಲ್ಲಿ ಪರ್ಯಾಯ ಶಕ್ತಿ ಯಾವುದು ಅಂತಂದರೆ, ಈ ಇಂಗ್ಲೆಂಡ್ಗೆ ಹೋಗಿ ಬಂದ ಮೇಲೆ ಇಲ್ಲಿ ಗಲಾಟೆ ಸ್ಟಾರ್ಟ್ ಆಯ್ತಲ್ಲ, ಇದಕ್ಕೂ ಅದಕ್ಕೂ ಲಿಂಕ್ ಆಗ್ತಾ ಇದೆ.
ಎಲ್ಲೋ ಒಂದು ಕಡೆ ವಿದೇಶಿ ಶಕ್ತಿಗಳು ಟೂಲ್ ಕಿಟ್ಟು ಮೋದಿಯವರನ್ನು ಕೆಳಗಿಳಿಸಬೇಕು ಅನ್ನುವಂಥ ಕಾರ್ಯಕ್ಕೆ ಬಂಗಾಳದ ಇಡೀ ಮಹಾನಾಯಕಿಯನ್ನು ಬಳಸ್ಕೊಳ್ತಾ ಇದ್ದಾರೆಯೇ? ಯಾಕೆಂತಂದರೆ ವಕ್ಫ್ ಕಾಯ್ದೆ ಮಂಡನೆ ಆಗುವ ಪೂರ್ವದಲ್ಲಿ ಒಂದು ಮಾತನ್ನು ಹೇಳಿದರು ಅವರು. ಒಮ್ಮೆ ಕೇಂದ್ರದಲ್ಲಿ ಮೋದಿ ಸರ್ಕಾರ, ಬಿ ಜೆ ಪಿ ಸರ್ಕಾರ ಬದಲಾಗಿ ಬೇರೆ ಸರ್ಕಾರ ಬಂತು ಅಂತಾದರೆ ನಾವು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಹಿಂಪಡಿತೇವೆ. ಇದೇ ರೀತಿಯ ಮಾತನ್ನು ರಾಹುಲ್ ಗಾಂಧಿಯವರು ತ್ರೀ ಸೆವೆಂಟಿ ಅಬ್ರಿಗೇಷನ್ನಲ್ಲಿ ಹೇಳಿದರು. ನಾವು ಬಂದರೆ ಮತ್ತೆ ನಾವು ತ್ರೀ ಸೆವೆಂಟಿಯನ್ನಲ್ಲಿ ಹಾಕ್ತೇವೆ. ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ನಿಮ್ಮ ಮನೆಯಲ್ಲಿ ಹೇಳಿದಂಥ ಆಳುಗಳಿಗೆ ಅವಾಜ್ ಹಾಕ್ದಂಗಲ್ಲ ಅದು, ಅಥವಾ ನಿಮ್ಮ ಇಡೀ ಆಸ್ಥಾನದಲ್ಲಿ ನಿಮ್ಮ ಗುಲಾಮರಿಗೆ ಆವಾಜ್ ಹಾಕ್ದಂಗಲ್ಲ, ಅಥವಾ ನಿಮ್ಮ ನಿಮ್ಮ ರಾಜ್ಯದಲ್ಲಿ ನಾವು ಏನು ಬೇಕಾದರೂ ಮಾಡ್ತೇವೆ ಅನ್ನುವ ಸರ್ವಾಧಿಕಾರಿ ಧೋರಣೆಯನ್ನು ತೋರ್ತಿರಲ್ಲ, ಜನರನ್ನು ಕ್ರಿಮಿಗಳಾಗೆ ನೋಡ್ತಿರಲ್ಲ. ನೋ, ಅದಲ್ಲ. ಈ ದೇಶಕ್ಕೆ ಅದರದೇ ಆದಂಥ ಒಂದು ಸಾರ್ವಭೌಮತೆ ಇದೆ, ಸಂವಿಧಾನ ಇದೆ, ನ್ಯಾಯಾಂಗ ವ್ಯವಸ್ಥೆ ಇದೆ, ಕಾರ್ಯಾಂಗ ವ್ಯವಸ್ಥೆ ಇದೆ. ನಿಮಗೆ ಯಾವುದಕ್ಕೂ ಬೆಲೆ ಇಲ್ಲದೆ ಇರಬಹುದು, ಆದರೆ ಅದಕ್ಕೆ ಎಲ್ಲದಕ್ಕೂ ಬೆಲೆ ಇದೆ ಈ ದೇಶದಲ್ಲಿ. ಹೀಗೆ ಈ ಬಂಗಾಳದ ಬೆಂಕಿ ಹೊತ್ತಿ ಉರಿಯುವಂಥ ವಕ್ಫ್ ಕಾಯ್ದೆಯ ತಿದ್ದುಪಡಿಯ ವಿರುದ್ಧವಾದಂಥ ಪ್ರತಿಭಟನೆಯ ಹೆಸರಿನ ಈ ದೇಶದ್ರೋಹಿ ಚಟುವಟಿಕೆಗಳೇನಿದೆ, ಇದು ಮುಂಬರುವ ಬಂಗಾಳದ ಚುನಾವಣೆಗೆ ಒಂದು ನಿರ್ದಿಷ್ಟವಾದಂಥ ತಯಾರಿ ಅಂತಲೇ ಚಿತ್ರಿಸಲಾಗ್ತಾ ಇದೆ, ಅಳೆಯಲಾಗ್ತಾ ಇದೆ, ಅದು ಜಿಜ್ಞಾಸೆಗೆ ಒಡ್ಲಾಗ್ತಾ ಇದೆ. ಯಾಕೆಂತಂದರೆ ಈಗಾಗಲೇ ದೀದಿ ಸರ್ಕಾರದ ವಿರುದ್ಧ ಆಡಳಿತ ವಿರೋಧಿ ಅಲೆ ಅದು ತಳಮಟ್ಟದಲ್ಲಿ ಗನಿ ಕಟ್ಟಿದೆ. ಅದರ ಜೊತೆಗೆ ಮೊನ್ನೆ ರಾಮನವಮಿಯ ಸಂದರ್ಭದಲ್ಲಿ ನ ಭೂತೋ ನ ಭವಿಷ್ಯತಿ ಅನ್ನುವ ಹಾಗೆ ಹಿಂದೂಗಳು ಧ್ರುವೀಕರಣಗೊಂಡದ್ದನ್ನು ನೋಡಿದ್ದೀರಿ. ಆಮೇಲೆ ಈಗ ನುಸುಳುಕೋರರನ್ನು ವ್ಯವಸ್ಥಿತವಾಗಿ ಹೊರಗಡೆ ಹಾಕುವಂಥ ಒಂದು ಪ್ರಕ್ರಿಯೆ ಆರಂಭವಾದದ್ದನ್ನು ಗಮನಿಸಿದ್ದೀರಿ. ಇಮಿಗ್ರೇಷನ್ ಲಾ ಕಾರ್ಯ ರೂಪಕ್ಕೆ ಬಂದಿದೆ. ಅದನ್ನು ಬಂಗಾಳದಲ್ಲಿ ಬಿ ಜೆ ಪಿ ಸರ್ಕಾರ ಬಹಳ ಸ್ಪಷ್ಟವಾಗಿ ಅಳವಡಿಸಲಿಕ್ಕೆ ಮುಂದಾಗಿದೆ. ಹಾಗಾಗಿ ಆ ವೋಟ್ ಬ್ಯಾಂಕು ಕುಸಿತಾ ಇದೆ. ಮುಂದಿನ ಚುನಾವಣೆ ಸಹಜವಾಗಿ ಹೋದರೆ ದೀದಿಗೆ ಅಲ್ಲಿ ಭವಿಷ್ಯ ಇಲ್ಲ. ಹಾಗಾಗಿ ಕೇಂದ್ರ ಸರ್ಕಾರದ ವಿರುದ್ಧದ ಈ ಅಸ್ತ್ರವನ್ನು ಬಳಸಿ ಜನರನ್ನು ಡೈವರ್ಟ್ ಮಾಡಿ ಅಲ್ಲಿ ಗಲಭೆ ದುಂಬಿ ಎಲ್ಲವನ್ನ ಮಾಡಿ, ನಾನು ವಿದೇಶದಿಂದ ಬಂಡವಾಳವನ್ನು ತರ್ತಾ ಇದ್ದೆ, ಈ ಬಂಗಾಳವನ್ನು ಸುವ್ಯವಸ್ಥಿತವಾಗಿ ಸಮೃದ್ಧವಾಗಿ ನಾನು ಕಟ್ತಾ ಇದ್ದೆ, ಆದರೆ ಅದಕ್ಕೆ ಕಲ್ಲು ಹಾಕಿದ್ದು ಕೊಕ್ಕೆ ಹಾಕಿದ್ದು ಅದು ಯಾವುದು ಅಂದರೆ ಕೇಂದ್ರ ಸರ್ಕಾರದ ವಕ್ಫ್ ಬಿಲ್ಲಿನ ತಿದ್ದುಪಡಿ ಕಾಯ್ದೆ.
ಎಲ್ಲವನ್ನು ತೆಗೆದು ಕೇಂದ್ರ ಸರ್ಕಾರದತ್ತ ಬೊಟ್ಟು ಮಾಡೋದು. ಎರಡು ಸಾವಿರದ ಇಪ್ಪತ್ತರಲ್ಲಿ ಆದ ರೈಲ್ವೆಯ ಇಡೀ ವ್ಯವಸ್ಥೆಯನ್ನು ನಾಶ ಮಾಡಿದ್ದು, ತಿಂಗಳಾನುಗಟ್ಟಲೆ ರೈಲು ಓಡಿಲ್ಲ, ಅಂಥ ವಿಧ್ವಂಸಕ ಕೆಲಸವನ್ನು ಮಾಡಿದರು ಈ ಪಟಿಂಗರು. ಅವಾಗ ಇವರು ಏನು ಸ್ಟೇಟ್ಮೆಂಟ್ ಕೊಟ್ಟರು? ರೈಲ್ವೆಯನ್ನು ರೈಲ್ವೆಯ ಆಸ್ತಿ ಪಾಸ್ತಿಯನ್ನು ಉಳಿಸುವ ಕರ್ತವ್ಯ ನಮ್ಮದಲ್ಲ, ಅದು ಕೇಂದ್ರ ಸರ್ಕಾರದ್ದು, ನಮ್ಮ ಕೈಲಾದಷ್ಟು ನಾವು ಮಾಡಿದ್ದೇವೆ. ಈಗಲೂ ಅದೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಡೀ ಪೊಲೀಸರನ್ನೇ ಹೊಡೆತಾ ಇದ್ದಾರೆ, ಆದರೂ ಪೊಲೀಸರು ಕೈ ಎತ್ತುತ್ತಾ ಇಲ್ಲ, ಪೊಲೀಸರು ಅದನ್ನು ತಹಬಂದಿಗೆ ತರುವ ಪ್ರಯತ್ನ ಮಾಡ್ತಾ ಇಲ್ಲ. ಯಾಕೆ? ಇದರ ಅರ್ಥ ಏನು ಅಂತಂದರೆ ರಾಜ್ಯ ಸರ್ಕಾರವೇ ಇದರಲ್ಲಿ ಇನ್ವಾಲ್ವ್ ಆಗಿದೆ, ರಾಜ್ಯ ಸರ್ಕಾರವೇ ಇದರ ಪ್ರಮೋಷನ್ ಮಾಡ್ತಾ ಇದೆ. ಈ ಅರ್ಥವನ್ನು ಹುಡುಕಲಾಗ್ತಾ ಇದೆ. ಈಗ ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ. ಹಾಗಾದರೆ ಇರುವ ಪ್ರಶ್ನೆ ಏನು? ಆರಂಭದಲ್ಲೇ ಕೇಳಿದೆ ನಾನು, ಕೇಂದ್ರ ಯಾಕೆ ಕೈಕಟ್ಟಿ ಕುಳಿತಿದೆ? ರಾಷ್ಟ್ರಪತಿ ಭವನ ಯಾಕೆ ಮೌನ ವಹಿಸಿದೆ? ಆ ಸರ್ಕಾರವನ್ನು ಕಿತ್ತು ಬಿಸಾಡ್ತಾ ಇಲ್ಲ ಯಾಕೆ? ರಾಷ್ಟ್ರಪತಿ ಆಡಳಿತೆಯನ್ನು ಯಾಕೆ ಹೇರ್ತಾ ಇಲ್ಲ? ಒಕ್ಕೂಟ ವ್ಯವಸ್ಥೆಯಲ್ಲಿ ಈ ರೀತಿಯ ಕೇಂದ್ರಕ್ಕೆ ಧಮಕಿ ಹಾಕುವ, ಕೇಂದ್ರದ ಪ್ರತಿಯೊಂದು ಹೆಜ್ಜೆಯನ್ನು ಧಿಕ್ಕರಿಸುವ ರಾಜ್ಯ ಸರ್ಕಾರ ಇದ್ರೇನು, ಇಲ್ಲದೇ ಇದ್ರೇನು? ಇಂಥ ಪರಿಸ್ಥಿತಿಯಲ್ಲೂ ಕಣ್ಮುಚ್ಚಿ ಕುಳಿತಂಥ ಕೇಂದ್ರದ ಬಗ್ಗೆನೇ ಹೇಸಿಗೆ ಹುಡ್ತಾ ಇದೆ ಒಂದೊಂದ್ಸರಿ. ರಾಷ್ಟ್ರಪತಿ ಭವನದ ಅಧಿಕಾರದ ದುರುಪಯೋಗವನ್ನು ಎಪ್ಪತ್ತೈದು ವರ್ಷದಲ್ಲಿ ಕಾಂಗ್ರೆಸ್ಸು ಯಾವ ಮಟ್ಟದಲ್ಲಿ ಮಾಡಿಕೊಂಡಿದೆ ಅನ್ನೋದನ್ನು ನಾವು ಗಮನಿಸಿದ್ದೇವೆ. ಆದರೆ ಇಲ್ಲಿ ದುರುಪಯೋಗ ಬೇಡ, ಸದುಪಯೋಗ ಮಾಡಬೇಕಿತ್ತಲ್ಲ, ಯಾಕೆ ಮಾಡ್ತಾ ಇಲ್ಲ? ಜನರು ಸಾಯ್ತಾ ಇದ್ದಾರೆ, ಬೆಂಕಿ ಹಾಕಲಾಗ್ತಾ ಇದೆ, ಮಾರಣ ಹೋಮ ನಡ್ತಾ ಇದೆ, ಆಸ್ತಿ ಪಾಸ್ತಿಗಳನ್ನು ಲೂಟಿ ಹೊಡಿತಾ ಇದ್ದಾರೆ, ಕೇಂದ್ರದ ರೈಲ್ವೆ ಇತ್ಯಾದಿಗಳನ್ನು ಸುಡ್ಲಿಕ್ಕೆ ಹೊರಟಿದ್ದಾರೆ. ಇದು ಇಲ್ಲಿಗೆ ನಿಲ್ಲುವುದಿಲ್ಲ, ಇದು ಇನ್ನಿಷ್ಟು ಜೋರಾಗಿ ಮುಂದಾಗಿ ಬರ್ತಾ ಇದೆ. ಇದನ್ನು ಯಾಕೆ ಗಮನಿಸ್ತಾ ಇಲ್ಲ? ಬಂಗಾಳದ ಮುಷಿರಾಬಾದ್ನಲ್ಲಿ ಮತ್ತು ನಾಲ್ಡಾ ನದಿಯ ಇಂಥ ಜಿಲ್ಲೆಗಳಲ್ಲಿ, ಇಂಥ ಸ್ಥಳಗಳಲ್ಲಿ ಭುಗಿಲೆದ್ದು ಈ ಪ್ರತಿಭಟನೆ ಹೆಸರಿನ ಹಿಂಸಾಚಾರ ವ್ಯಾಪಕಗೊಳ್ತಾ ಇದೆ. ಕೇಂದ್ರ ಸರ್ಕಾರ ಈಗಲೂ ಕೂಡ ಏನಾದರೂ ಮೀನಾಮೇಷ ಮಾಡಿದರೆ, ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಲಿಕ್ಕೆ ಹಿಂದೇಟು ಹಾಕಿದರೆ ಇನ್ನೊಂದು ಮಣಿಪುರ ಆಗತ್ತೆ ಇದು, ನೋ ಡೌಟ್. ಆತ್ಯಂತಿಕವಾದಂಥ, ಯಾಕೆಂತಂದರೆ ಈಗ ಅವರಿಗೆ ಉಳಿದಿರುವುದು ಇದು ಒಂದೇ ದಾರಿ ಅಂತ. ಈ ಮ್ಯಾಕ್ಸಿಮಮ್ ಹಿಂಸಾಚಾರ ಮಾಡೋದು, ಇಡೀ ವಿದೇಶದಲ್ಲಿ ಅದನ್ನೊಂದು ಪ್ರಪೋಗಾಂಡ ಮಾಡೋದು ಮತ್ತು ದೇಶದ ಒಳಗಡೆ ಅದನ್ನು ಬೇರೆ ರೀತಿಯಲ್ಲಿ ಪ್ರಚಾರ ಮಾಡಲಿಕ್ಕೆ ಬಳಸುವುದು. ಬಂಗಾಳದ ಮುಂದಿನ ಎಲೆಕ್ಷನ್ನಿಗೆ ಇದನ್ನು ಒಂದು ಪ್ರಬಲವಾದಂಥ ಅಸ್ತ್ರವನ್ನಾಗಿ ಬಳಸುವುದು. ದೇಶ ಹಾಳಾಗೋದ್ರೇನು, ಜನ ಹಾಳಾಗೋದ್ರೇನು, ಜನ ಸತ್ತರೆ ಏನು, ಆಸ್ತಿಪಾಸ್ತಿ ಹಾಳಾದ್ರೆ ಏನು, ಇಡೀ ದೇಶದ ಪ್ರಭುತ್ವವೇ ಮಣ್ಣು ಮುಕ್ಕಿದ್ರೆ ಅವ್ರಿಗೇನು? ಅವರಿಗೆ ಅಧಿಕಾರ ಬೇಕು.
ಅಷ್ಟೇ. ಬಂಗಾಳದ ಮಹಾನಾಯಕಿಗೆಯ ಉದ್ದೇಶವೇ ಅಧಿಕಾರದ ದಾಹ. ಇಡೀ ದೇಶದ ಪ್ರಧಾನಿಯಾಗಿ ನಾನು ಮೆರೆತೇನೆ ಅನ್ನುವಂಥ ಕೆಟ್ಟ ಕನಸಿನ ದುರಹಂಕಾರದ ಆ ಚಿತ್ರಣ, ಅದರ ನಿರೀಕ್ಷೆ, ಅದಕ್ಕಾಗಿ ಏನು ಬೇಕಾದರೂ ಮಾಡ್ತೇವೆ ಅಂತ. ಇಂಥ ಉದ್ದಟತನಕ್ಕೆ, ಇಂಥ ಹಿಟ್ಲರ್ಗಿರಿಗೆ, ಇಂಥ ಹಿಂಸಾ ಪ್ರವೃತ್ತಿಗೆ, ಅಮಾನುಷತೆಗೆ, ಸಮಾಜವನ್ನು, ರಾಜ್ಯವನ್ನು, ಜನತೆಯನ್ನು ನನ್ನ ಊಳಿಗದ ಆಳು ಅಂತ ಬಳಸುವಂಥ ಈ ಪುಂಡು ಪೋಖರಿ ದೇಶದ್ರೋಹಿಗಳಿಗೆ ಇನ್ನೂ ಕೇಂದ್ರ ಸರ್ಕಾರ, ರಾಷ್ಟ್ರಪತಿ ಭವನ ಅವಕಾಶ ಕೊಡ್ತದೆ ಅಂತ ಆದರೆ ಇದಕ್ಕಿಂತ ಒಂದು ದುರಂತ ಇನ್ನೊಂದು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಈ ಹಿಂಸಾತ್ಮಕ ಚಟುವಟಿಕೆ ಇಲ್ಲಿಗೆ ನಿಲ್ಲುವ ಯಾವ ಲಕ್ಷಣವೂ ಕಾಣ್ತಾ ಇಲ್ಲ. ಅದು ಇಡೀ ಬಂಗಾಳವನ್ನು ಹೊತ್ತು ಉರಿಲಿಕ್ಕೆ ಮುಂದು ಮಾಡುವಂಥ ಎಲ್ಲ ಸಾಧ್ಯತೆಗಳು ಅಲ್ಲಿಯ ಸರ್ಕಾರದಿಂದಲೇ ಕಾಣ್ತಾ ಇದೆ. ಅದೇ ಅದರ ಕುಮ್ಮಕ್ಕು ಕೊಡ್ತಾ ಇದೆ ಅಂತಲೇ ಅನಿಸ್ತಾ ಇದೆ. ಇದಕ್ಕೆ ವಿದೇಶಿಯ ಟೂಲ್ ಕಿಟ್ಟು ಸೇರಿದ ಹಾಗೆ ಸಂಪೂರ್ಣವಾಗಿ ಭಾಸವಾಗ್ತಾ ಇದೆ. ಅಷ್ಟೇ ಅಲ್ಲ, ಅದು ಸತ್ಯ ಕೂಡ. ಇದನ್ನು ಈಗ ಕೇಂದ್ರ ಸರ್ಕಾರ ಈಗಲೂ ಇದನ್ನು ತಹಬಂದಿಗೆ ತರದೇ ಇದ್ದರೆ ಇದು ಬಹಳ ವಿಕೋಪಕ್ಕೆ ಹೋಗುತ್ತೆ. ಅಷ್ಟೇ ಅಲ್ಲ, ಇದೊಂದು ಮಗ್ಗುಲು ಮುಳ್ಳಾಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಇದನ್ನು ಈಗಲೇ ರಾಷ್ಟ್ರಪತಿ ಆಳ್ವಿಕೆಯೇನೋ ಇನ್ನೊಂದೋ ಮಗದೊಂದೋ ಕೇಂದ್ರ ತನ್ನ ಯಾವ ಶಕ್ತಿಯನ್ನು ಈ ಅನಾಗರಿಕ ಮತ್ತು ಅಮಾನುಷ್ಯವಾದಂಥ ಜನರೊಟ್ಟಿಗೆ ಸರಸಾಡ್ತಾ ಇರುವಂಥ ಈ ದುಷ್ಟರ, ದೇಶದ್ರೋಹಿಗಳ, ಈ ಜೆಹಾದಿಗಳ ಗುಂಪಿಗೆ ತಕ್ಕ ಪಾಠವನ್ನು ಕಲಿಸದೇ ಇದ್ದರೆ ಇದು ಸಾಂಕ್ರಾಮಿಕ ರೋಗದ ಹಾಗೆ ದೇಶಾದ್ಯಂತ ಹಬ್ಬುವ ಲಕ್ಷಣವೂ ಭಯವೂ ಕಣ್ಣೆದುರು ಕಾಣ್ತಾ ಇದೆ. ನಮಸ್ತೆ.